ಸರ್ಕಾರಿ ಮೆಡಿಕಲ್ ಕಾಲೇಜ್ ವಿಳಂಬ ಇಷ್ಟು ವರ್ಷ ಏತಕ್ಕಾಗಿ ಉತ್ತರಿಸಿ ಉತ್ತರಿಸಿ. ಮೆಡಿಕಲ್ ಕಾಲೇಜ್ ಸರ್ಕಾರಿ ವಿಳಂಬ ಏತಕ್ಕಾಗಿ ಉಸ್ತುವಾರಿ ಮಿನಿಸ್ಟರ್ಗಳೇ ಉತ್ತರಿಸಿ ಉತ್ತರಿಸಿ. ಈ ಕೂಡಲೇ ಬಿಜಾಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲೇಬೇಕು ಆಗಲೇಬೇಕು. ಎಲ್ಲ ಬಡ ಕಾರ್ಮಿಕರಿಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲೇಬೇಕು. ಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕು ಬೇಕೇ ಬೇಕು. ಸರ್ಕಾರಿ ಮೆಡಿಕಲ್ ಕಾಲೇಜ್ ಈ ಕೂಡಲೇ ಆರಂಭಿಸಿ ಆರಂಭಿಸಿ. ಸರ್ಕಾರಿ ಮೆಡಿಕಲ್ ಜಿಲ್ಲಾಸ್ಪತ್ರೆ ಖಾಸಗೀಕರಣ ಒಪ್ಪುವುದಿಲ್ಲ ಒಪ್ಪುವುದಿಲ್ಲ, ಬೇಕೇ ಬೇಕು. ಈ ಕೂಡಲೇ ಬಿಜಾಪುರಕ್ಕೆ ಸರ್ಕಾರಿ ಆಸ್ಪತ್ರೆ ಬೇಕೇ ಬೇಕು. ಜನವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಜನವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಬಿಜಾಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ವಿಳಂಬ ಏತಕ್ಕಾಗಿ ಜನಪ್ರತಿನಿಧಿಗಳು ಉತ್ತರಿಸಿ ಉತ್ತರಿಸಿ. Vijayapura ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ವಿಳಂಬ ಏತಕ್ಕಾಗಿ ಜನಪ್ರತಿನಿಧಿಗಳು ಉತ್ತರಿಸಿ ಉತ್ತರಿಸಿ. ಈ ಕೂಡಲೇ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆರಂಭಿಸಲೇಬೇಕು ಆರಂಭಿಸಲೇಬೇಕು. ಆಸ್ಪತ್ರೆ ಖಾಸಗೀಕರಣ ಒತ್ತು. ಈ ಕೂಡಲೇ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆರಂಭಿಸಲೇಬೇಕು ಆರಂಭಿಸಲೇಬೇಕು.
ಸರ್ಕಾರಿ ಮೆಡಿಕಲ್ ಕಾಲೇಜ್ ಟೆಂಡರ್ ಒಪ್ಪೋದಿಲ್ಲ ಒಪ್ಪೋದಿಲ್ಲ.
ಒಪ್ಪುವುದಿಲ್ಲ ಒಪ್ಪುವುದಿಲ್ಲ.
ಸರ್ಕಾರಿ ಮೆಡಿಕಲ್ ಕಾಲೇಜು ಟೆಂಡರ್ ಅನ್ನು ಒಪ್ಪೋದಿಲ್ಲ ಒಪ್ಪೋದಿಲ್ಲ.
ಸರಿಗೂ ಹೋರಾಟ ಸಮಿತಿ ಪರವಾಗಿ ಹೃತ್ಪೂರ್ವಕವಾಗಿ ಜೋರಾದ ಚಪ್ಪಾಳೆ ಮೂಲಕ ನಾವು ಸ್ವಾಗತಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಮುಂದೆ ಬರಬೇಕು. ಎಲ್ಲರೂ ಮುಂದೆ ಬಂದಿಲ್ಲಿ ನೀವೆಂತ ಸ್ಥಳದಲ್ಲಿ ಕುಂಡಿರ್ಬೇಕು ಅಂತ ವಿನಂತಿ ಮಾಡ್ಕೊತೇವೆ. ಈಗ ಈ ಸಭೆಯನ್ನು ಹಂಗೆ ಉದ್ದೇಶಿಸಿ
ಶಾಂತತೆಯನ್ನು ಕಾಪಾಡ್ಕೋಬೇಕು ದಯಮಾಡಿ. ನ್ಯಾಯ ಬೇಕು, ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ನ್ಯಾಯ ಬೇಕು, ನ್ಯಾಯ ಬೇಕು. ಸರ್ಕಾರ ಇವರಪ್ಪನಂತೆ ಕಾನೂನು. ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ ಅನ್ಯಾಯ. ಜೈ ಜೈ
Karnataka ಮಾತಾ ಕಿ, Karnataka ಮಾತಾ ಕಿ,
ಮಾತರಂ ಮಾತರಂ.
ನಮ್ಮ ದೇಶದ ಕ್ಯಾಪಿಟಲ್ ಸಿಟಿ ಅಂತ ಕರೆಸ್ಕೊಳ್ಳುವಂತ ದೆಹಲಿಯಲ್ಲಿ ಕೂಡ ಈ ರೀತಿಯಾದಂತ ಸೌಲಭ್ಯಗಳಿಲ್ಲ. ಅವರು ಸವಿಸ್ತರವಾಗಿ ನಮ್ಮ ನಮ್ಮ ಜೊತೆ ಎಲ್ಲ ಚರ್ಚೆ ಮಾಡಿದ್ರು. ಹೆಂಗಂದ್ರ ಇದು ಒಂದು ಅದು ದೆಹಲಿಯಲ್ಲಿ ಇರ್ತಕ್ಕಂತ ಏಮ್ಸ್ ಹಾಸ್ಪಿಟಲ್ ಜಾಗ ಎಷ್ಟಿದೆ ಅಂದ್ರೆ ಒಂದೂರ ಹದಿನೈದು ಎಕರೆ ಇದೆ. ಅಂದ್ರೆ ಕ್ಯಾಪಿಟಲ್ ಸಿಟಿಯಲ್ಲಿ ಇರ್ತಕ್ಕಂತ ಎಷ್ಟು ದೊಡ್ಡದಿರ್ಬೇಕಾಗಿತ್ತು ಅದರ ತಕ್ಕಂತೆ ಮೀರಿಸುವಂತ ಇದು ನಮ್ಮ ಬಿಜಾಪುರದಲ್ಲಿ ಎಷ್ಟದ ಅಂದ್ರೆ ಒಂದೂರ ಐವತ್ತ್ ಮೂರು ಎಕರೆ ಅದ. ಹಾ ಪ್ರತಿಯೊಂದಕ್ಕೂ ಸೌಲಭ್ಯಗಳದಾವ. ಒಳರೋಗಿಗಳು ದಿನ ಅಂದ್ರೆ ಅಲ್ಲಿ ರಿಜಿಸ್ಟರ್ ಮಾಡ್ಕೊಳಕ್ ಆಗೋದಿಲ್ಲ. ಆಕ್ಚುಲಿ ಏನಂತಾರ ಹೋಗಿ ಆ ನಮ್ಗೆ ರಿಜಿಸ್ಟರ್ ಮಾಡ್ಕೊಳಕ ಇಲ್ಲ ಅಂತ ಹೇಳಿ ಅದು ರಿಜಿಸ್ಟರ್ ಏನು ಎಂಟ್ರಿ ಮಾಡ್ತಾರಲ್ಲ ಪೇಷಂಟ್ ಬಿಡುವಂತವು, ಅದಕ್ಕ ಆನ್ಲೈನ್ ಮಾಡ್ಯಾರ ಅವ್ರು. ಆನ್ಲೈನ್ ಸಿಸ್ಟಮ್ ದಾಗ ಯಾರು ಬರ್ತಾರೆ ಅಲ್ಲ ಒಂದು ಆನ್ಲೈನ್ ಟೋಟಲಿ ಆ ಮುಖಾಂತರ ಅವ್ರು ಆನ್ಲೈನ್ ರಿಜಿಸ್ಟರ್ ಮಾಡ್ಕೊಂಡು ಪೇಷಂಟ್ ಇರ್ತಕ್ಕಂಥ ಸೌಲಭ್ಯ ನಮ್ಮ ಏಕೈಕ ಬಿಜಾಪುರದಲ್ಲಿ ಮಾತ್ರ. ಹೆಂಗಂದ್ರ ಟೋಟಲಿ ನಮ್ದು ಇದು ಹಿತ್ತಲಗಿಡ ಮದ್ದಲ್ಲ ಅಂತ ಯಾವಾಗ ಹೇಳಿದೆ. ಹೆಂಗಂದ್ರ ನಮ್ಗೆ ಇದು ನಮ್ಗೆ ಗೊತ್ತಿದ್ದಿಲ್ಲ ಆಕ್ಚುಲಿ. ನಾವು ಇಲ್ಲಿ ಏನು ಎಕ್ವಿಪ್ಮೆಂಟ್ ಇದ್ದಿಲ್ಲ. ಅಮೂಲ್ಯ ಸರ್ ಬಂದಕ್ಕಿಂತ ಮುಂಚೆ ಆದ್ರೂ ನಮ್ದೊಂದು ಇನ್ಸಿಡೆಂಟ್ ಆಗಿತ್ತು. ನಮ್ಮ ದೋಸ್ತ ಒಂದು ಟೂ ವೀಲರ್ ಮೇಲೆ.
ಸದಸ್ಯರಾದಂತಹ ಶ್ರೀ ಮಲ್ಲಿಕಾರ್ಜುನ ಎಸ್ ಟಿ ಅವರು ಮಾತಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ತಾರೆ.
ಹಾ ಕಾರ್ಮಿಕ ಬಂಧುಗಳೇ, ಈಗ ತಾನೇ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಿ, ನಾವು ಮನವಿ ಪತ್ರ ಯಾಕೆ ಸಲ್ಲಿಸಿದೆವು? ಇ ಎಸ್ ಐ ಸೌಲಭ್ಯ ಸಿಗ್ತಾ ಇಲ್ಲ. ಇ ಎಸ್ ಐ ಸೌಲಭ್ಯ ಅಂದ್ರೆ ಏನು? ನಮಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಮಿಕರಿಗೆ ಸೂಕ್ತವಾದಂತ ಚಿಕಿತ್ಸೆ ಸಿಗ್ತಾ ಇಲ್ಲ ಅಂತೇಳಿ ಅದು ಒಂದು ಬೇಡಿಕೆ ಇಟ್ಟುಕೊಂಡು, ಇನ್ನೂ ಎರಡು ಬೇಡಿಕೆಗಳು ಇಟ್ಟುಕೊಂಡು ನಾವು ಮೊನ್ನೆ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದೆವು. ಸ್ನೇಹಿತರೆ, ಆ ಸಂದರ್ಭದಲ್ಲಿ ನಾವು ಮಾತಾಡಿದ್ರೆ ಇಡೀ ಬಿಜಾಪುರ ಜಿಲ್ಲೆಯ ಐತಿಹಾಸಿಕ ಜಿಲ್ಲೆ, ಪಂಚ ನದಿಗಳ ಬೀಡು, ಐತಿಹಾಸಿಕ ಜಿಲ್ಲೆ, ಪಂಚ ನದಿಗಳ ಬೀಡು ಜಿಲ್ಲೆ ಆಗಿರ್ತಕ್ಕಂಥ ಬಿಜಾಪುರದಲ್ಲಿ ಜಿಲ್ಲೆಯಾಗಿ ಎಂಬತ್ತು ವರ್ಷಗಳಾದ್ರೂ ಕೂಡ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲ್ಲ ಅಂದ್ರ ಎಷ್ಟು ನಾಚಿಕೆಗೆಟ್ಟ ಸಂಗತಿ ಇದು. ನಮ್ಮನ್ನ ಆಳ್ವಿಕೆ ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳು, ಎಂ ಪಿಗಳು ಅಲ್ಲಿಂದ ಇಲ್ಲಿವರೆಗೆ ಎದಕ್ಕೋಸ್ಕರ ಇವರಿಗೆ ಚುನಾವಣೆ ಗೆಲ್ಲಿಸೋದು? ಐದು ವರ್ಷಕ್ಕೊಮ್ಮೆ ಚುನಾವಣೆ ಬರ್ತಾ ಇದೆ ನಮ್ಮ ಮುಂದೆ. ನಮ್ಮ ಮುಂದೆ ಮಾತಾಡ್ತಾರೆ, ನಿಮ್ಮ ಸ್ವರ್ಗದ ಮನೆ ನಿಮ್ಗೆ ಕೊಡ್ತೇವೆ, ನಿಮ್ಮ ಮನೆ ಕಳ್ಸಿಕೊಡ್ತೇವೆ, ಬಂಗಾರ ಕೊಡ್ತೇವೆ, ಪ್ರತಿಯೊಂದು ಕೊಡ್ತೇವೆ. ಆದ್ರೆ ಸ್ನೇಹಿತರೆ, ಕಾರ್ಮಿಕ ಬಂಧುಗಳೇ, ಚುನಾವಣೆ ಪೂರ್ವದಲ್ಲಿ ಯಾವ ನಾಯಕರು ಕೂಡ ಸರ್ಕಾರಿ ಮೆಡಿಕಲ್ ಕಾಲೇಜ್ ನ ತಂದೆ ತರ್ತೇನೆ, ಓಟ್ ಹಾಕಿ ಯಾರು ಕೇಳಿದರು?
ಕೇಳಿದಾರೇನ್ರಿ? ಯಾರು ಕೇಳಿಲ್ಲ. ಯಾಕೆ ಕೇಳಲ್ಲ? ಈ ಮಹಾ ಮಹಾಶಯರ್ದು ಯಾರು ಎಂ ಎಲ್ ಎ ಆತರ, ಯಾರು ಮಿನಿಸ್ಟರ್ ಆತರ, ಅವ್ರದೇ ಮೆಡಿಕಲ್ ಕಾಲೇಜ್ ಇದೆ. ಅವ್ರದೇ ಮೆಡಿಕಲ್ ಕಾಲೇಜ್ ಇರೋದ್ರಿಂದ ಸರ್ಕಾರಿ ಮೆಡಿಕಲ್ ಕಾಲೇಜ್ ತರುವಂತ ಕಾಳಜಿ ಇಲ್ಲ ಅವ್ರಿಗೆ. ಸ್ನೇಹಿತರೆ, ಕಳೆದ ಮೂರು ದಿವಸಗಳ ಹಿಂದೆ ಒಬ್ಬ ನಮ್ಮ ಸಂಘಟನೆಕಾರಿಗೆ ಹಾವು ಕಚ್ಚಿತು. ಅದು ಚಿಕಿತ್ಸೆ ಬಹಳ ಕಡಿಮೆ, ಬಹಳನೇ ಕಡಿಮೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ. ನಾವು ಗಾಬರಿಯಾಗಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕೇ ಬೇಕು, ಬಿಜಾಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲೇಬೇಕು, ಆಗಲೇಬೇಕು. ಸ್ನೇಹಿತರೆ, ಮೊನ್ನೆ ನಮ್ಮ ಒಬ್ಬ ಸಂಘಟನಾಕಾರಿಗೆ ಹಾವು ಕಚ್ಚಿತು. ಅದು ಬಹಳ ಉಚಿತವಾದಂತಹ ಚಿಕಿತ್ಸೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಕೆಲವು ಮಧ್ಯೆ ನಸುಕಿನಲ್ಲಿ ಆಗಿರುವಂತದ್ದು. ನಮ್ಮ ಜಿಲ್ಲಾ ಆಸ್ಪತ್ರೆ ಯಾವ ತರ ಇದೆ ಅಂದ್ರ, ಮುಂಜಾನೆ ಹತ್ತು ಗಂಟೆ ತನಕ ಕೂಡ ಯಾರು ಡಾಕ್ಟರ್ ಇರಲ್ಲ, ರಾತ್ರಿ ಐದು ಗಂಟೆ ಹೋದ್ರೂ ಕೂಡ ಯಾರು ಡಾಕ್ಟರ್ ಇರಲ್ಲ. ನಾವು ಭಯಪಟ್ಟು ಇನ್ನು ಜಿಲ್ಲಾ ಆಸ್ಪತ್ರೆಯಲ್ಲಿ ಹೋದ್ರೆ ಡಾಕ್ಟರ್ ಇರಲ್ಲ, ಬಹಳ ಕಷ್ಟ ತಗೋಬೇಕಾಗ್ತದ ಅಂತೇಳಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಿ ಎಲ್ ಡಿಗೆ ಹೋಗಿದಾರ. ಬಿ ಎಲ್ ಡಿ ಹೋಗಿ ಚಿಕಿತ್ಸೆ ಕೊಟ್ಟಿದಾರ. ಚಿಕಿತ್ಸೆ ದರ ಪ್ರಾಯಶಃ ಏಳ್ನೂರಿಂದ ಎಂಟುನೂರು ರೂಪಾಯಿ ಇರ್ಬೋದು ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆ ಐದು ಗಂಟೆಗೆ ಅಡ್ಮಿಟ್ ಮಾಡ್ಕೊಂಡಾರ. ಮುಂಜಾನೆ ಏಳುವರೆ ಗಂಟೆಗೆ ಯಾವುದೋ ಔಷಧ ಇಲ್ಲ. ಯಾಕೆ ಅಂದ್ರ ಆಯುಷ್ಯದಲ್ಲಿ ಹಾಕಿದಾರ. ಆಯುಷ್ಯದಲ್ಲಿ ಹಾಕಿ ಆಯುಷ್ಯದ ಬೆಲೆ ತಗೋಬೇಕಲ್ಲ. ಕೇವಲ ಒಂದೂವರೆ ಗಂಟೆ ಚಿಕಿತ್ಸೆ ಕೊಟ್ಟು ಬಿಲ್ ಎಷ್ಟು ಮಾಡಿದಾರ? ನಾಲ್ಕು ಸಾವಿರ ತೊಂಬತ್ತೆಂಟು ರೂಪಾಯಿ. ಅವರಿಗೆ ಚಿಕಿತ್ಸೆ ಕೊಟ್ಟು ಮನೆ ಕರ್ಕೊಂಡ್ ಬರ್ಬೇಕಾದ್ರೆ ಕನಿಷ್ಠ ಹನ್ನೆರಡುವರೆ ಸಾವಿರ ರೂಪಾಯಿ ಆಯ್ತು. ಇದು ಮಿನಿಮಮ್ ಚಿಕಿತ್ಸೆ. ಸ್ನೇಹಿತರೆ, ಇಂಥ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಯಾಕೆ ಬಿಜಾಪುರಕ್ಕಾಗಿಲ್ಲ ಅಂತ ಹೇಳಿದ್ರೆ, ಇಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳಿದಾರ, ಜನಪ್ರತಿನಿಧಿಗಳು, ಮಂತ್ರಿಗಳಿಗೆ ದವಾಖಾನೆಗಳಿದಾವ, ಅವರದೇ ಆಸ್ಪತ್ರೆ ಇದೆ. ಅವರು ನಮ್ಮ ಆಸ್ಪತ್ರೆಗೆ ಹೊಡೆತ ಬಿಡ್ಬೋದು, ತೊಂದರೆ ಆಗ್ಬೋದು ಅಂತ ಹಿನ್ನೆಲೆಯಲ್ಲಿ ಅವರು ಸರ್ಕಾರಿ ಮೆಡಿಕಲ್ ಕಾಲೇಜ್ಗೋಸ್ಕರ ಶ್ರಮ ಪಡ್ತಾ ಇಲ್ಲ.
ಅಧಿವೇಶನ ನಡೀತಾ ಇದೆ. ಚಳಿ ಅದಕ್ಕೆ ಇನ್ನು ನಾವು ಐದು ವರ್ಷಕ್ಕೊಮ್ಮೆ ಚುನಾವಣೆ ಬರ್ತದ, ಚುನಾವಣೆಯಲ್ಲಿ ಓಟ್ ಹಾಕ್ತೇವೆ. ಬಹುಶಃ ಚುನಾವಣೆ ಹಾಕಿರ್ತಕ್ಕಂಥ ವ್ಯಕ್ತಿಗೆ ಒಂದ್ ಮಿನಿಟ್ ಅಮ್ಮ, ನೀವು ಕೇಳಿಸ್ಕೋಬೇಕು. ಈಗ ಚುನಾವಣೆ ಮಾಡಿ ಮತ ಹಾಕಿ ಕಳಿಸ್ತೇವೆ ನಾವು ಎಂ ಎಲ್ ಎಗಳಿಗೆ ಮತ್ತು ಎಂ ಪಿಗಳಿಗೆ. ಯಾಕೆ ಕಳಿಸ್ತೇವ್ರಿ ವಿಧಾನಸಭೆಗೆ? ಯಾಕೆ ಕಳಿಸ್ತೇವೆ? ಪಾರ್ಲಿಮೆಂಟ್ ಅಲ್ಲಿ, ವಿಧಾನಸಭೆಯಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಏನೇನು ಸಮಸ್ಯೆಗಳಿದಾವ, ಕಾರ್ಮಿಕ ಕಾರ್ಮಿಕರ ಸಮಸ್ಯೆ ಏನು, ರೈತರ ಸಮಸ್ಯೆ ಏನು, ನೌಕರರ ಸಮಸ್ಯೆ ಏನು, ಇಲ್ಲಿ ದುಡ್ಕೊಂತಿರುವಂತಹ ಜನರ ಸಮಸ್ಯೆ ಏನು, ಇದನ್ನ ಚರ್ಚೆ ಮಾಡ್ಲಿಕ್ಕೆ ವಿಧಾನಸಭೆ ಕಳಿಸ್ತೇವೆ. ಹೌದಾ ಇಲ್ಲೋ? ಹೌದಾ? ವಿಧಾನಸಭೆಯಲ್ಲಿ ಏನ್ ಚರ್ಚೆ ಆಗ್ಬೇಕು? ಮಾನ್ಯ ವಿಧಾನಸಭೆಯಲ್ಲಿ ಚರ್ಚೆ ನಡೀತಾ ಇದೆ. ಏನ್ ಚರ್ಚೆ ನಡೀತಾ ಇದೆ? ಯಾವುದು ಕೂಡ ಜನರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಇಲ್ಲಿ ಮಳೆ ಜಾಸ್ತಿ ಆಗಿದೆ, ಬೆಳೆ ಹಾನಿ ಆಗಿದೆ, ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕು, ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಏನ್ ಚರ್ಚೆ ಮಾಡ್ತಾ ಇದಾರೋ? ನಾವು ಪಿಪಿಪಿ ಮಾಡೆಲ್ ಅಲ್ಲಿ ಬಿಜಾಪುರಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಚಾಲು ಮಾಡ್ತೇವೆ. ಪಿಪಿಪಿ ಮಾಡೆಲ್ ಅಂದ್ರೆ ಏನು? Private partnership, private public partnership. ಇದು ಈಗಾಗಲೇ ನೋಡಿರಿ ನೀವು, ಟೋಲ್ ಗೇಟ್ ನೋಡಿರಿ. ಟೋಲ್ ಗೇಟ್ ಅಲ್ಲಿ ನೀವು ಆಲ್ಮಟ್ಟಿಗೆ ಹೋಗ್ಬೇಕಾದ್ರೆ, ಸಿಂಧಿಗೆ ಹೋಗ್ಬೇಕಾದ್ರೆ, ಮುದ್ದೆ ತಾಡಿಗೂ ತಾಳಿಗುಡಿಗೆ ಹೋಗ್ಬೇಕಾದ್ರೆ ನಾವು ಟೋಲ್ ಗೇಟ್ ದುಡ್ಡು ತುಂಬಬೇಕು. ಅದು ಪಿಪಿಪಿ ಮಾಡೆಲ್. ನಮಗೆ ಫ್ರೀ ಆಗಿ ಬಿಡ್ತಾರೇನ್ರಿ ಬಸ್ಸು? ಬಿಡ್ತಾರ? ನಾಳೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೂಡ ಅದೇ ತರ ಆಗೋದು. ನಾಳೆ ನಿಮ್ಗ ಚಳಿ ಬಂದದ, ಜ್ವರ ಬಂದಿದೆ ಅಂದ್ರೆ ಸಾವಿರಾರು ರೂಪಾಯಿ ಬಿಲ್ ಮಾಡ್ತಾರ ಅವರು. ಇದು ಪಿಪಿಪಿ ಮಾಡಲು. ಇದು ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೇವೆ ಸ್ನೇಹಿತರೆ. ಮೊನ್ನೆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಬಿಜಾಪುರ ಶಾಸಕರೊಬ್ರು ಐದು ನೂರು ಕೋಟಿ ಕೊಡ್ತೀನಿ, ಆ ಸರ್ಕಾರಿ ಮೆಡಿಕಲ್ ಕಾಲೇಜ್ ನಾನು ಕೊಡಬೇಕು, ನಾನು ಮೇಂಟೈನ್ ಮಾಡ್ತೇನೆ ಅಂತೇಳಿ. ಯಾರ ಒಂದೆಡೆ ವ್ಯವಹಾರ ಮಾಡೋರು ಒಂದೆಡೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ತಗೋಬೇಕಾದ್ರ ಲಾಭ ಇದ್ರೆ ತಗೋತಾರ, ನುಕ್ಸಾನ್ ಇದ್ರೆ ತಗೋತಾರ? ಮಿನಿಮಮ್ ಅಲ್ಲ. ಆ ಮಹಾಶಯರು ಐದು.